ಸಾಕಿದು ಬಾ. ಯಾರು ನುಗ್ತಾ ಇಲ್ವಾ? <laughs> ಬಾ, ನಾನು ನುಗ್ತೀನಿ ಬಾ.
ನಾನು ಮತ್ತೆ ಮಮ್ಮಿ ಫನ್ ವರ್ಲ್ಡಿಗೆ ಹೋಯ್ತಾ ಇದ್ದೀವಿ. ಅಲ್ಲೇ.
ಓ, ಸ್ಟಾರ್ಟ್ ಮಾಡಿ. ನೀವು ಹೇಳಿದ ತಕ್ಷಣ ಸ್ಟಾರ್ಟ್ ಮಾಡ್ಬೇಕಾ? ಮೂರೇ ಜನ ಕೂತಿದ್ದೀರಾ, ಹೆಂಗ್ ಸ್ಟಾರ್ಟ್ ಮಾಡ್ಬಿಡ್ತಾರೆ? ಅದನ್ನೆಲ್ಲ ಕಣೋ ನನ್ನ.
ನಾನು ಫಸ್ಟ್ ಒಳಗಡೆ ಹೋಯ್ತೀನಿ. ನಾನು ಮತ್ತೆ ಮಮ್ಮಿ ಫನ್ ವರ್ಲ್ಡಿಗೆ ಹೋಯ್ತಾ ಇದ್ದೀವಿ. Water park. Welcome to fun world. Mummy, ಬೇಗ ಸ್ವಿಮ್ಮಿಂಗ್ ಫೋಟೋ. ಮಮ್ಮಿ, ನನಗೆ ಹೋಗ್ಬೇಕು. ಅಯ್ಯ, ಇಬ್ರು ಆಟ ಆಡೋಣ ಆಯ್ತಾ? ಮಮ್ಮಿ, ಇಲ್ಲಿ. ಏ, ಮಮ್ಮಿ.
ನಿನ್ಗೆ ಕೊಡ್ತೀನಿ ತಾನೇ, ಸುಮ್ಮನೆ ಬರ್ಬೇಕು.
ಇವಾಗೆ ಕೊಡ್ಸ್ಬಾರ್ದು.
ಈಗ ಮಾಡಿಲ್ಲ ಅಂದ್ರೆ ನಾನು ಕೊಡ್ಸಲ್ಲ. ಏ, ಕೊಡ್ಸಕ್ಕಿಲ್ಲ ಇವ್ನಿಗೆ ಅಷ್ಟೇ ಇದು. ಮತ್ತೆ ಸರಿ ಬಿಡಿ ಮಾಡ್ತಾರ.
ಹ್ಞೂ, ನೋಡಿ ಎಲ್ಲ. ಓಯ್, ಫಸ್ಟ್ ಡ್ರೈ ಗೇಮ್ಸ್ ಆಡೋಣ, ಸೆಕೆಂಡ್ ಇದು ವಾಟರ್ ಗೇಮ್ಸ್ ಆಡೋಣ, ಆಯ್ತಾ? ಹೌದಾ? ಇಲ್ಲಿ ಸ್ವಿಮ್ಮಿಂಗ್ ಡ್ರೆಸ್ ಎಲ್ಲಿ ಸಿಗುತ್ತಪ್ಪ? ಓಯ್, ಸ್ವಿಮ್ಮಿಂಗ್ ಡ್ರೆಸ್ ಇಲ್ಲ ಸಿಗುತ್ತಾ? ಏ, ಬೇಡಪ್ಪ, ನಾನು ಸ್ವಿಮ್ಮಿಂಗ್ ಡ್ರೆಸ್. ಮಮ್ಮಿ, ಲ್ಯಾಂಬರ್ಗಿನಿ. ಹ್ಞೂ, ಅಲ್ಲಡಲ್ಲಿ ರೇಂಜ್ ಲ್ಯಾಂಬರ್ಗಿನಿ ಇದು, ರೇಂಜ್ ರೋವರು. ಆಮೇಲೆ ಇದ್ಯಾವುದು? ಇದು ಜಿ ವ್ಯಾಗನ್, ಜಿ ವ್ಯಾಗನ್ ಅದು. ಹ್ಞೂ, ಇಲ್ಲಿ ಸ್ವಿಮ್ಮಿಂಗ್.
ಇಲ್ಲಿ 1 ರೂಪಾಯಿ ಕಮ್ಮಿ 1000 ರುಪೀಸ್ ಚಾರ್ಜಸ್ ಮಾಡ್ತಾ ಇರೋದು. ಬಟ್ ಸಿಕ್ಕಾಪಟ್ಟೆ ಮಕ್ಳುಗಳು ಬಂದಿದ್ದರು. ನಾವು ಹೋಗಿದ್ದ ದಿನ ಸಂಡೇ ಆಗಿರೋದ್ರಿಂದ ತುಂಬ ಜನ ಇದ್ದರು.
बस सर, सर, ये गाड़ी छोड़ना अंदर से। वो उधर से बाहर खोल दे जल्दी।
ಬಾ ಮಮ್ಮಿ. ನಂಗೆ ಸ್ವಿಮ್ಮಿಂಗ್ ಡ್ರೆಸ್ ಎಲ್ಲಪ್ಪ ಸಿಗೋದು? ಇಲ್ಲಿ ಸಿಗುತ್ತೆ, ಇಲ್ಲ ಸಿಗೋದು. ಹಾ, ಸಿಗುತ್ತೆ ಇಲ್ಲಿ. ಏ, ವಿತೌಟ್ ವಾಟರ್ ರಾಟೆ ರಾಟೆ ಫಸ್ಟ್.
ಅಲ್ಲಿ ತೋರ್ಸಮ್ಮ ಬೋರ್ಡು. ಫೋಟೋ ತೆಗಿ ಹಿಂಗೆ ವಿಡಿಯೋದಲ್ಲಿ.
ಮಮ್ಮಿ, ಅಲ್ಲೇ ಸ್ವಿಮ್ಮಿಂಗ್ ಡ್ರೆಸ್ ಸಿಗುತ್ತೆ ತಗೋ.
ಆಡಿದ್ರೆ ಆಡು, ಇಲ್ಲಾರ ಹೋಗು. ನನ್ನ ಮಗ ಮುನ್ಸ್ಕೊಂಡು ಹೋಯ್ತಾನ ಹೋಗು. ಎತ್ತಾಗ ಹೋಗ್ತಾನೆ, ಏನ್ ಕತೆ?
ಆ್ಯಕ್ಚುಲಿ ಈ ಥರ ವೇವ್ಸ್ ಗೇಮ್ನ ನಾನು ಆಲ್ರೆಡಿ ವಂಡರ್ಲಾದಲ್ಲೇ ಆಡಿದ್ದೆ. ನಾನು 2 ಟೈಮ್ಸು ವಂಡರ್ಲಾಕ್ಕೆ ಹೋಗಿದ್ದೆ ಚೆನ್ನಾಗಿದ್ದಾಗ ಕಾಲು. ಸೊ ಹಂಗಾಗಿ ಇದ್ರ ಎಕ್ಸ್ಪೀರಿಯೆನ್ಸ್ ಎಲ್ಲ ಇತ್ತು. ಬಟ್ ಇವಾಗ ವೀಲ್ ಚೇರಲ್ಲಿದ್ದೀನಿ, ಈ ಥರ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕಾಗ್ತಿಲ್ವಲ್ಲ ಅಂತ ಅಲ್ಲಿ ನೋಡಿ ತುಂಬ ಬೇಜಾರಾಯಿತು. ಅಯ್ಯೋ, ಚೆನ್ನಾಗಿದ್ದಾಗೆಲ್ಲ ಈ ಗೇಮ್ಸ್ ಎಲ್ಲ ಆಡ್ಬೋದಾಗಿತ್ತು, ಇವಾಗ ಮಗು ಜೊತೆ ಆಡೋ ಟೈಮಲ್ಲಿ ದೇವ್ರು ಈ ಥರ ಮಾಡಿದ್ನಲ್ಲ ಅಂತ ಒಂದು ಕಡೆ ಬೇಜಾರಾಗ್ತಾಯಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಕಣ್ಣಿಂದ ನೋಡಿ ಖುಷಿ ಪಡಲಿ ಅಂತ ನಾನು ಬದುಕಿಸಿದ್ದಾನಲ್ಲ ಅಂತ ಒಂದು ಕಡೆ ಸಂತೋಷನೂ ಪಡಬೇಕು. ಯಾಕಂದರೆ ನನ್ನ ಮಗನ ಕಣ್ಮುಂದೆ ನೋಡ್ತಾಯಿದ್ದೀನಿ, ಅದೇ ಖುಷಿ ನನಗೆ. ಇವರು ನನ್ನ ಸಬ್ಸ್ಕ್ರೈಬರ್ ಅಂತೆ, ಪೂರ್ವಿ ಎಲ್ಲಿ ಅಂತ ಕೇಳಿದರು, ಆಟ ಆಡ್ಸೋಕೆ ಕರ್ಕೊಂಬಂದಿದ್ದೀರಾ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ಅಲ್ಲೊಂದು ಇಬ್ಬರು ಮೂವರು ಜನ ಮಾತಾಡ್ಸಿದ್ರು ನನ್ನನ್ನು. ಸೊ ನನ್ನ ವೀಡಿಯೋ ನೋಡೋ ಅಂಥವ್ರೇ. ತುಂಬ thanks ಎಲ್ರಿಗೂ ನನ್ನ ವೀಡಿಯೋಸ್ ನೋಡ್ತಾ ಇರೋದಕ್ಕೆ.
ಸಾಕಿದು ಬಾ. ಯಾರು ನುಗ್ತಾ ಇಲ್ವಾ? ಬಾ, ನಾನು ನುಗ್ತೀನಿ. ಪೂರ್ವಿ.
ಒಂದೇ ಜಾಗದಲ್ಲಿ ಇಲ್ಲಿ ಮೂರು ಥರದ್ದೊಂದು ಫೆಸಿಲಿಟಿ ನೋಡ್ಬೋದು. ಫೆಸಿಲಿಟಿ ಅಂದರೆ ಮೂರು ಥರದ ಗೇಮ್ಸ್ಗಳು ಇದು ಎಲ್ಲ ಇದ್ದಾವೆ. ಒಂದು fun world ಅಂತ, ಬರೀ ವಾಟರ್ ಗೇಮ್ಸು, ಡ್ರೈ ಗೇಮ್ಸು. ಮತ್ತು ಇನ್ನೊಂದು ಸ್ನೋ ಸಿಟಿ ಅಂತ ಪಕ್ಕದಲ್ಲೇ ಇದೆ. ಮತ್ತು ಅದು ಬಿಟ್ಟರೆ ಇನ್ನೊಂದು ಅಕ್ವೇರಿಯಮ್ದೊಂದಿದೆ ಒಳಗಡೆ. ಬಟ್ ಅದಕ್ಕೆ ಸಪ್ರೇಟ್ ಚಾರ್ಜಸ್ಸು 500 ರುಪೀಸ್ ಆಗುತ್ತಂತೆ. ನಾವು ಇದನ್ನೇ ಆಡಿ ಸಾಕಾಗಿತ್ತು, ಹಂಗಾಗಿ ಯಾವುದು ಬೇಡ ಅಂತ. ಇದಕ್ಕೆ 1000 ರುಪೀಸ್ ಆಗಿತ್ತಲ್ವಾ, ಅದಕ್ಕೆ ನಾವು ಮತ್ತೆ ಅಕ್ವೇರಿಯಮ್ಗೆ ಹೋಗಲಿಲ್ಲ. ಸ್ನೋ ಸಿಟಿಗೂ ಅಂತೂ ಹೋಗಲಿಲ್ಲ ಬಿಡಿ. ಅದನ್ನು ತೋರಿಸ್ಬಿಟ್ಟಿದ್ರೆ ಇವರು ಹೋಗೋಣ ಹೋಗೋಣ ಅಂತ ಕೂತ್ಕೊಬಿಡ್ತಾಯಿದ್ರು. ನಾವು ಹೋಗೋಷ್ಟರಲ್ಲಿ 2 ಗಂಟೆ ಆಗಿಬಿಟ್ಟಿತ್ತು. ಹಂಗಾಗಿ ಅದು ಬೇರೆ ಕೆಲಸ ಇತ್ತು ನನಗೆ, ಅದು ಅಲ್ಲಿ ಹೋಗಿ ಸುಮ್ಮನೆ ಹೋಗಿದ್ದು. ಬಟ್ ಅಷ್ಟರಲ್ಲಿ ಹೋದ್ರೂ ನಾವು ಸಾಯಂಕಾಲ 7 ಗಂಟೆವರೆಗೂ ಕಂಪ್ಲೀಟ್ ಆಟನ ಆಟ ಆಡಿಸೇ ಕರ್ಕೊಂಡು ಬಂದಿದ್ದು. ಮಕ್ಳಿಗೆಲ್ಲ, ಅದರಲ್ಲೂ ಸಿಟೀಲಿರುವಂಥ ಮಕ್ಳುಗಳಿಗಂತೂ ತುಂಬ ಟೈಮ್ ಪಾಸ್ ಆಗುವಂಥ ಒಂದು ಜಾಗ. ನಿಜವಾಗ್ಲೂ ಮಕ್ಕಳು ತುಂಬ ಎಂಜಾಯ್ ಮಾಡ್ತವೆ. ಒಂದಿನ ಆದರೂ ನಿಜವಾಗ್ಲೂ ಇಲ್ಲಿ ಕರ್ಕೊಂಡೋಗಿ. ಇನ್ನೇನು ಮಕ್ಳಿಗೆ ಸ್ಕೂಲ್ ಸ್ಟಾರ್ಟ್ ಆಗಿಬಿಟ್ಟಿದೆ ಇವಾಗ. ಇವಾಗ ಒಂದಷ್ಟು ಜನ ಪೇರೆಂಟ್ಸ್ಗಳಿಗೆ ಮಕ್ಳುಗಳನ್ನ ಆಟ ಆಡಿಸೋ ಅಷ್ಟು ಇಂಟ್ರೆಸ್ಟು ಇಲ್ಲ, ಟೈಮು ಇಲ್ಲ ಅನ್ನಂಗೆ ಆಗ್ಬಿಟ್ಟಿದೆ. ಸೊ ನಿಜವಾಗ್ಲೂ ಮಕ್ಳಿಗೆಲ್ಲಾದರೂ ಒಂದು ಟೈಮ್ ಪಾಸ್ ಮಾಡಬೇಕು, ಅವ್ಗಳ ಜೊತೆ ನಾವು ಕಾಲನ ಕಳೀಬೇಕು. ಆವಾಗಲೇ ಅವ್ರ ಜೊತೆ ನಾವು ಒಂದು ಬಾಂಡಿಂಗ್ನ ಕ್ರಿಯೇಟ್ ಮಾಡ್ಕೊಳ್ಳೋಕೆ ಸಾಧ್ಯ. ಸೊ ಅಪ್ಪ ಅಮ್ಮದಿರಿಗೆ ಮಕ್ಳ ಜೊತೆ ಕಾಲ ಕಳೆಯೋದಿದೆಯಲ್ಲ, ಅದನ್ನು ಯಾವತ್ತೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಮಕ್ಕಳು ದೊಡ್ಡವಾದ್ಮೇಲೆ ಆ ಟೈಮ್ನ ಕೊಡೋಕೆ ನಮ್ಮ ಕೈಯಲ್ಲಿ ಆಗಲ್ಲ.
ಮತ್ತು ಮಕ್ಕಳು ಆ ಟೈಮ್ನ ಮತ್ತೆ ನಮ್ಮಿಂದ ಪಡ್ಕೊಳ್ಳೋಕ್ಕೂ ಚಾನ್ಸ್ ಇಲ್ಲ. ಯಾಕಂದರೆ ಮಕ್ಕಳು ದೊಡ್ಡವಾದ್ಮೇಲೆ ಮುಗೀತು. ಅವ್ರಿಗೆ ಆಟ ಸಾಮಾನು ತಂದುಕೊಟ್ಟು ಆಟಾಡಿ ಅಂತ ಹೇಳಿದ್ರೆ ಮಕ್ಕಳು ದೊಡ್ಡವಾದ್ಮೇಲೆ ಆಡಲ್ಲ. ಆಡೋ ವಯಸ್ಸಲ್ಲಿ ಮಾತ್ರ ನಮಗೆ ಅದನ್ನು ಟೈಮೂ ನಾವು ಕೊಡಬೇಕು, ಮತ್ತು ಆಟ ಆಡೋಕ್ಕೆ ಆಟ ಸಾಮಾನುಗಳನ್ನು ನಾವು ಕೊಡಿಸ್ಬೇಕು. ಸೊ ಆವಾಗಲೇ ಆ ಟೈಮ್ನ ಸರಿಯಾಗಿ ಒಂದು ಉಪಯೋಗ ಮಾಡ್ಕೊಂಡಿದ್ದೀವಿ ಅಂತ ಅರ್ಥ.
ಪಾಪು, ಏ ಪಾಪು, ಬೈಲಿ. ಪೂರ್ವಿ, ಅಯ್ಯೋ, ಓಡ್ತಾನೆ ಹೋಗತ್ತಾಗೆ. ಬನ್ನಿ ಇಲ್ಲಿ, ಯಾಕೇನಾಯ್ತು? ಏ, ನೀವಿಬ್ರು ಸುಸ್ತಾಗಿಲ್ಲ, ಬನ್ರಿ ಮನೆಗೆ ಹೋಗೋಣ ಅಂತ. ಏ, ಬಂದ್ರ? ಇನ್ನೇನ್ ಗೇಮ್ ಆಡ್ಬೇಕು? ಸಾಕು ಬಿಡು, ನಡೀರಿ. ಏ, ಬೇಡ, ಬನ್ರಿ. ಲೇ, ಇದನ್ನ ಆಡು. ಇದನ್ನ ಆಡಿದ್ರೆ ಏನಾಗಿತ್ತು? ಜನ ಇಲ್ಲ, ಆಡ್ಸಲ್ಲ, ಬಂದ್ರು. ಅಯ್ಯೋ, ಈ ಮಕ್ಕಳು ಹೇಳಿದ ಮೇಲೆ ಕೇಳಲ್ವಲ್ಲ. ಅಯ್ಯೋ, ಒಳ್ಳೆ ಕತೆ ಈ ಮಕ್ಕಳದು.
ಪೂರ್ವಿ, ಇಲ್ಲಿ. ಸ್ಟಾರ್ಟ್ ಮಾಡಿ. ನೀವು ಹೇಳಿದ ತಕ್ಷಣ ಸ್ಟಾರ್ಟ್ ಮಾಡ್ಬೇಕಾ? ಮೂರೇ ಜನ ಕೂತಿದ್ದೀರಾ, ಹೆಂಗ್ ಸ್ಟಾರ್ಟ್ ಮಾಡ್ಬಿಡ್ತಾರೆ? ಪೂರ್ವಿ, ಪೂರ್ವಿ ಅಲ್ಲೋಡು, ಪೂರ್ವಿ ಅಲ್ಲೋಡು. ಹೆಂಗೈತೆ? ಆಗಲ್ವಾ? ಮಕ್ಕಳನ್ನು ಬಿಡ್ತಾರ ಅನ್ಸುತ್ತೆ.
ಕೂತ್ಕೊಳ್ರಿ. ಯಾಕೇನಾಯ್ತು, ನಿಂತ್ಕೊತಾ ಇಲ್ವಾ? ಪೂರ್ವಿ ಇಲ್ವಾ? ಪಾಪು ಒಬ್ನೇ ಕೂತ್ಕೋತೀಯ? ಅಯ್ಯೋ, ತಲೆ ಮೇಲೆ ಹೊಡ್ಕೊಂಡಿರೋ ಇರೋ, ಸ್ವಲ್ಪ ಬಿಚ್ತಾರವ್ರು. ಪೂರ್ವಿ, ಅವ್ರ ಕೈಲಿ ಕೂರ್ಸ್ಕೋ. ಏ, ಇಲ್ಲೇ ಕೂತ್ಕೋ ಬಾ. ಏ, ಆಂಟಿ ಜೊತೆಲೆ ಕೂತ್ಕೋ ಬಾ, ಆಂಟಿ ಜೊತೆಲೆ. ಸೆಂಟ್ರಲ್ ಜಾಗ ಐತೆ ನೋಡು, ಕೂತ್ಕೋ. ಏ, ಮೂರ್ ಜನ ಆಗ್ತಾ ಇತ್ತು ಕೂತ್ಕೊಳ್ಳೋದ್ರೆ, ಒಬ್ನೇ ಒಬ್ರು. ಸರಿ ಬಿಡು, ಪರವಾಗಿಲ್ಲ. ಮಳೆ ಬರ್ತಾ ಇತ್ತು, ಬೇಗ ಬೇಗ ಆಡ್ರು, ಮನೆಗೆ ಹೋಗ್ಬೇಕು. ಬೆಲ್ಟ್ ಹಾಕೋ ಪೂರ್ವಿ, ಬೆಲ್ಟು. ಅಲ್ಲಿ ನೋಡಿ ಸೂಪರ್ ಮ್ಯಾನು ಹೆಂಗವನ. ಉಲ್ಟಾದ ಬಕ್ಕಂಬಿಟ್ಟತ್ತಲ್ಲ, ಉಲ್ಟಾದ ಬಕ್ಕಂಡ್ರೆ ಎಲ್ಲೋದ್ರು? ಅಯ್ಯೋ, ನಾನು ಇಲ್ಲಿದ್ದೀರ ಅಂತ ಮಾತಾಡ್ತಾ ಇದ್ದೀನಿ. ಕಾಣಿಸಲ್ಲ ಬಿಡು. ಹಾ, ಮಗನ್ ಕರ್ಕೊಂಬಂದಿದ್ದೀನಿ, ಅಲ್ಲಿದೆ ನೋಡಿ ಮೇಲೆ. ಎಲ್ಲಾದ್ರು ಇಲ್ಲೇ ಆಟ ಆಡ್ತಾರೆ. ಯಾವ್ದೋ ಒಳ್ಳೆ ಕಪ್ಪೆ ಇದ್ದಂಗೆ ಐತೆ. ಮೇಲ್ಕ್ ಹೋಗುತ್ತಾ? ಯಾಕಪ್ಪ, ವೇಟ್ ಜಾಸ್ತಿ ಆಗ್ಬಿಡ್ತಾ? ವೇಟು ನಾನಲ್ಲ, ಅವರೆಲ್ಲ ಸೇರಿ ಅಂತ ಹೇಳ್ತವನೆ.
ಇವೆಲ್ಲ ಬಂದ್ರೆ ಆ ಸೈಡ್ ಇತ್ತು, ಈ ಸೈಡ್ ನಡ್ಕೊಂಡ್ ಬರ್ತಾರೆ. ಎರಡು ರೋಡ್ ಇದೆಯಲ್ಲ? ಇಲ್ಲ, ಬೈ ರೋಡಲ್ಲಿ ಎಂಟು ಮಂದಿ ನಿಂತ್ಕೊಂಡ್ರೆ ಫ್ರಂಟ್ ಹತ್ರ ಹೋಗಿರ್ಲಾ?
ಗೇಮ್ಸ್ ಎಲ್ಲ ಮುಗೀತು, ಇನ್ನೇನು ಡ್ರೈ ಗೇಮ್ಸು, ಮನೆಗೆ ಹೋಗ್ಬೇಕು ಇವಾಗ. ಪೂರ್ವಿ ಇನ್ನೂ ಯಾವ ಆಟ ಆಡಿಲ್ಲ ಅಂತ ಹುಡುಕ್ತಾವನೆ. ಇಲ್ಲಿ ಒಂದಷ್ಟು ಜನಕ್ಕೆ ಮಕ್ಕಳು ಗೇಮ್ಸ್ ಇದ್ದಾವೆ, ಇನ್ನೊಂದಷ್ಟು ಜನಕ್ಕೆ ಅಡಲ್ಟ್ಸ್ ಗೇಮ್ ಇದ್ದಾವೆ. ಹಂಗಾಗಿ ಮಕ್ಕಳನ್ನೆಲ್ಲ ಬಿಡಲ್ಲ ಅಲ್ಲಿ. ಇವಾಗ ಆಗಲೇ ಟೈಮ್ ಆಗಿಬಿಟ್ಟಿದೆ, 7 ಗಂಟೆವರೆಗೂ ಇರುತ್ತಂತೆ. Fun world ಅಂತ ಇದು ಪ್ಲೇಸು, ಸಖತ್ತಾಗಿದೆ ಇದು ಮಕ್ಳುಗಳಿಗೆ. ಹಸುದಾಡಿಸ್ತಾರಾ ಗೂಳಿ? ಏ ಪೂರ್ವಿ, ಇವ್ರು ದೊಡ್ಡವ್ರಿಗಿಲ್ಲ ಅನ್ಸುತ್ತೆ, ಚಿಕ್ಕವ್ರಿಗಿಲ್ಲ ಅನ್ಸುತ್ತೆ ಇದು. ಪ್ರತಿ ಒಂದು ತಾವೂ ಮಕ್ಕಳ ಆಟ ಯಾವುದು ಮತ್ತು ದೊಡ್ಡವ್ರ ಆಟ ಯಾವುದು ಅಂತ ಹೇಳ್ಬಿಟ್ಟು ಬೋರ್ಡ್ ಹಾಕಿದ್ದಾರೆ. ಅದ್ರ ಜೊತೆಗೇನೆ ಅಲ್ಲಿ ಪ್ರೆಗ್ನೆನ್ಸಿ ಇರೋರು ಮತ್ತು ಇದೆಲ್ಲ ಇರೋದು, ಅಂದರೆ ಹಾರ್ಟ್ ಪೇಷಂಟ್ ಆಗಿರೋರಿಗೆಲ್ಲ ಅಲೋ ಇಲ್ಲದೆ ಇರೋ ಥರ ಒಂದಷ್ಟು ಬೋರ್ಡ್ ಹಾಕಿದ್ದಾರೆ. ಇವೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಗೇಮ್ಗಳು. ಇವ್ರೇನೋ ಒಂದು ಮೈಲಿ ದೂರ ಕೂತ್ಕೊಂಡವ್ರು ಹೋಗಿ.
ಇವತ್ತು ಪೂರ್ವಿಗೆ ಒಂದು ಮರೆಯಲಾಗದ ದಿನ ಅಂತ ಹೇಳ್ಬೋದು. ಮತ್ತು ನನಗೂ ಕೂಡ, ಯಾಕಂದರೆ ಅವನು ಹಾಸ್ಟೆಲ್ಗೆ ಹೋಗ್ತಾ ಇರೋದ್ರಿಂದ ಮತ್ತೆ ನನಗೆ ಯಾವಾಗ ಸಿಗ್ತಾನೆ ಅಂತ ಗೊತ್ತಿಲ್ಲ. ಬಟ್ ಮಕ್ಳ ಜೊತೆ ಟೈಮ್ ಕಳೆದಾಗ ನಿಜವಾಗ್ಲೂ ನಾವು ಮಕ್ಕಳಾಗಿ ಹೋಗ್ತೀವಿ. ಮತ್ತು ಅವ್ರ ಖುಷಿನ ನೋಡ್ತಾ ಇದ್ದರೆ ನಮ್ಮ ಮುಖದಲ್ಲಿ ಎಷ್ಟೇ ಆಯಾಸ ಇದ್ರೂ ಅದನ್ನು ಮರೆತು ಒಂಥರ ನಾವು ಖುಷಿ ಪಡ್ತೀವಿ ಅವ್ರ ಜೊತೆ. ಸೊ ಹಂಗಾಗಿ ಮಕ್ಳುಗಳ ಜೊತೆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿ, ಅವ್ರ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ತಿಳ್ಕೊಳ್ಳಿ. ಸೊ ನಮ್ಮ ಲೈಫ್ಗೆ ನಿಜವಾಗ್ಲೂ ಈಸಿ ಆಗೋದು ಅಷ್ಟು ಸುಲಭ ಅಲ್ಲ. ಈಗಿನ ಕಾಲದ ಮಕ್ಳು ಹಂಗಿದೆ.